ನಾಳಿದ್ದು ನಮ್ಮ ದೇಶದ ವರ್ಕಿಂಗ್ ಕಮಿಟಿ ಇದೆ. ವಿಶೇಷವಾಗಿ ನಮ್ಮ ಗ್ರಾಮ ಸ್ವರಾಜ್ಯಕ್ಕೆ ಸಂಬಂಧಪಟ್ಟಂತೆ ನರೇಗಾ
ಅಣ್ಣ, ಲೋಗೋ ಡೌನ್ ಮಾಡ್ರಣ. ನೀನ್ ಯಾಕೋ ನಿನ್ ಲೋಗೋ ಡೌನ್ ಮಾಡ. ಯಾವ್ದು ಮೊಬೈಲು?
ವಿಚಾರದಲ್ಲಿ ಏನು ಕೇಂದ್ರ ಸರ್ಕಾರ ಮಾಡಿದಂತ ತೀರ್ಪಿದೆಯಲ್ಲ, ನಲವತ್ತು ದಿನ ಮಾಡಬೇಕು, ನಲವತ್ತು ಪರ್ಸೆಂಟು ರಾಜ್ಯ ಸರ್ಕಾರ ಕೊಡಬೇಕು, ಸೆವೆಂಟಿ ಸಿಕ್ಸ್ಟಿ ಫಾರ್ಟಿ ಮಾಡಬೇಕು ಅಂತ, ಮಿಕ್ಕಿದ್ದು ಸೆವೆಂಟಿ ಫೈವ್ ಟ್ವೆಂಟಿ ಫೈವ್ ಇವೆಲ್ಲ ಏನಿದೆಯಲ್ಲ, ಇದು ಫೆಡರಲ್ ಸ್ಟ್ರಕ್ಚರ್ ಅಲ್ಲಿ ಆರ್ಟಿಕಲ್ ನಮ್ಮ ಸಂವಿಧಾನ ವಿರುದ್ಧವಾಗೇ ಇದೆ.
ಎಲ್ಲ ಡೌನ್ ಮಾಡಿ ಲೋಗೋ. ಡೌನ್ ಮಾಡಿ ಅಣ್ಣ. ಯಾರಣ್ಣ ಮೊಬೈಲ್ ಎಳೆಯ ಹಿಂದಕ್ಕೆ.
ಇದು ನಮ್ಮ ಎಲ್ಲ ಏನು ಇಷ್ಟರಿಂದ ನರೇಗಾದಿಂದ ನಮ್ಮ ಪಂಚಾಯತಿಗಳಿಗೆ ಅನುಕೂಲ ಆಗ್ತಾ ಇತ್ತು. ಪಂಚಾಯತಿ ಮೆಂಬರ್ಸ್ಗೆ ಏನು ಒಂದು ಶಕ್ತಿ ಇತ್ತು, ಪ್ರತಿ ಕೂಲಿಗಾರರಿಗೆ ನೇರವಾಗಿ ಅವ್ರ ಅಕೌಂಟ್ಗೆ ಹೋಗ್ತಾ ಇತ್ತು. ಪ್ರತಿ ಊರಲ್ಲೂ ಕೂಡ ಪಂಚಾಯತಿಯವರು ಏನೇನು ಕೆಲಸ ತೆಗೆದುಕೊಳ್ಬೇಕು ಅಂತೇಳಿ ಮಾಡ್ಕೊಳಕ್ ಅವಕಾಶ ಇತ್ತು. ಆಮೇಲೆ ಈಗ ಅವ್ರೇನ್ ಮಾಡಿದ್ದಾರೆ ಅಂದ್ರೆ ಅವರೇ ತೀರ್ಮಾನ ಮಾಡ್ತಾರಂತೆ ಯಾವ ಜಿಲ್ಲೆಯಲ್ಲಿ ಕೆಲಸ ಮಾಡಬೇಕು ಅಂತ. ಸಿ ಇವತ್ತು ನಮ್ಮ ಸರ್ಕಾರ ಇದ್ದಾಗ ತಮ್ಮ ಸ್ವಂತ ಭೂಮಿಗಳಲ್ಲೇ ಮಟ್ಟ ಮಾಡ್ಕೊಳಕ್ಕೆ, ಆಶ್ರಯ ಮನೆ ಕಟ್ಕೊಳಕ್ಕೆ, ಇಂಗು ಗುಂಡಿ ತೊಡ್ಕೊಳಕ್ಕೆ, ನೇರಳೆ ಗಿಡ ಹಾಕಕ್ಕೆ, ಇಲ್ಲ ಬೇರೆ ಯಾವುದೇ ಒಂದು ವ್ಯವಸಾಯ ಮಾಡ್ಕೊಳಕ್ಕೆ ಅಲ್ಲಿ ಅವನ್ ಕೂಲಿ ಮಾಡ್ಕೊಂಡ್ರು ಕೂಡ ಅವನಿಗೆ ದುಡ್ಡು ಕೊಡೋಂತ ಒಂದು ಅವಕಾಶ ಇತ್ತು. ಇವೆಲ್ಲ ಶಕ್ತಿ ಇದ್ದಂತ ಒಂದು ಕೊಟ್ಟಂತ ಅವಕಾಶದಲ್ಲಿ ಇವತ್ತು ಇದನ್ನೆಲ್ಲ ಬೇರೆ ರೂಪ ತಂದು ಜನರಿಗೆ ಮಾರಕವಾಗಿ, ಕೂಲಿ ಕಾರ್ಮಿಕರಿಗೆ ಮಾರಕವಾಗಿ, ರೈತರಿಗೆ ಮಾರಕವಾದಂತ ಈ ಒಂದು ಹೊಸ ಆಕ್ಟ್ ಅನ್ನ ತಂದಿದ್ದಾರೆ.
ಲೋಗೋ ಡೌನ್ ಮಾಡಿ,
ಇದು ಇಡೀ ರಾಜ್ಯಕ್ಕೆ ನಾವು ತೋರಿಸಬೇಕಾಗಿದೆ, ಇಡೀ ದೇಶದಲ್ಲಿ ತೋರಿಸಬೇಕಾಗಿದೆ. ಆ ವಿಚಾರದಲ್ಲಿ ನನ್ನ ಅಭಿಪ್ರಾಯಗಳನ್ನ ಅಧ್ಯಕ್ಷರಿಗೆ ನಾನು ತಿಳಿಸಿದ್ದೇನೆ. ಒಬ್ಬ ರಾಜ್ಯದ ಅಧ್ಯಕ್ಷನಾಗಿ ರಾಷ್ಟ್ರೀಯ ಅಧ್ಯಕ್ಷರಿಗೆ ಏನ್ ವಿಚಾರ ಆಗಬೇಕು ಅಂತ ನಾವು ತಿಳಿಸಿದ್ದೇವೆ.
ಲೋಗೋ ಡೌನ್ ಮಾಡ್ರಣ. ಮುಂದೆ.
ಅಷ್ಟು ಬಿಟ್ರೆ ಬೇರೆ ಇನ್ಯಾವ ರಾಜಕಾರಣ ನಾವು ಮಾತಾಡೋದು.
ತಾವು ದೆಹಲಿಗೆ ಏನಾರು ಹೋಗ್ತಾ ಇದ್ದೀರಾ? ತಾವು ದೆಹಲಿಗೆ
ನಾನು ನಾನು ಕರೆದ್ರೆ ಹೋಗ್ತೀನಿ, ನನ್ನಂತೂ ಇಲ್ಲಿವರೆಗೂ ಕರೆದಿಲ್ಲ.
ಸರ್, ಸಿಎಂಗೆ ಆಹ್ವಾನ ಕೊಟ್ಟಿದ್ದಾರೆ ಅಂತ ಸರ್.
ಇರ್ಬೋದು, ಮೂರು ಸಿಎಂಗೂ ಕರೆದಿದ್ದಾರೆ ಅಂತ ನನಗೂ ತಿಳಿದಿದೆ. ಡೆಪ್ಟಿ ಸಿಎಂಗೆ ಏನು ಕರೆದಿಲ್ಲ.
ಪಿಸಿಸಿ ಅಧ್ಯಕ್ಷರು ಇದ್ದೀರಲ್ಲ ಸರ್.
ಅದು ಎಕ್ಸ್ಟೆಂಡೆಡ್ ಕಮಿಟಿ ಮೀಟಿಂಗ್ ನಮ್ಗೆ ಕರೀತಾರೆ.